ಸೃಷ್ಟಿ ಮಾಡಿರ್ತಕ್ಕಂಥ ನನ್ನ ಸಹೋದರರಾಗಿರ್ತಕ್ಕಂಥ ಹಾಲು ಮತಸ್ಥರೇ ಹಾಗೂ ಈ ಒಂದು ನೂತನ ಕನಕಭವನವನ್ನ ಉದ್ಘಾಟನೆ ಮಾಡೋದಕ್ಕೆ ಬಂದಿರತಕ್ಕಂಥ ಪೂಜ್ಯ ಗುರುಗಳಾಗಿರ್ತಕ್ಕಂಥ ಶ್ರೀ ಈಶ್ವರಾನಂದ ಸ್ವಾಮೀಜಿಗಳೇ, ಶಿವಾನಂದ ಸ್ವಾಮೀಜಿಗಳೇ ಹಾಗೂ ಈ ಕಾರ್ಯಕ್ರಮಕ್ಕೆ ನಮ್ಮ ಕರ್ನಾಟಕ ರಾಜ್ಯದ ಮಾಜಿ ಸಚಿವರು, ಕುರುಬ ಸಮಾಜದ ಹಿರಿಯ ಮುಖಂಡರು ಆಗಿರ್ತಕ್ಕಂಥ ಸನ್ಮಾನ್ಯ ರೇವಣ್ಣ ಸಾಹೇಬ್ರೆ ಹಾಗೂ ಆಂಧ್ರ ಪ್ರದೇಶದ ಸಚಿವರು, ಕುರುಬ ಸಮಾಜದ ನಾಯಕರು ಆಗಿರ್ತಕ್ಕಂಥ ಶ್ರೀಮತಿ ಸಬಿತಮ್ಮನವರೇ ಹಾಗೂ ಆಂಧ್ರ ಪ್ರದೇಶದ ಆಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಪಾರ್ಥಸಾರಥಿರವರೇ ಹಾಗೂ ನಮ್ಮ ನಾಯಕರು, ಕೋಲಾರಿನ ವ್ಯಕ್ತಿ ಶ್ರೀ ವರ್ತೂರ್ ಪ್ರಕಾಶ್ರವರೇ, ಅದೇ ರೀತಿಯಾಗಿ ಅನ್ಯತಾ ಭಾವಿಸಬೇಡಿ, ವೇದಿಕೆ ಮೇಲೆ ಅನೇಕ ಜನ ಗಣ್ಯರಿದ್ದಾರೆ. ಈ ಒಂದು ಎಲ್ಲ ಹೆಸರು ತಪ್ಪು ತಿಳ್ಕೋಬೇಡಿ. ಈ ಒಂದು ಕಟ್ಟಡ ನಿರ್ಮಾಣ ನಿರ್ಮಾಣ ಮಾಡಲು ಅದು ಹೆಚ್ಚಿನ ಶ್ರಮ ವಹಿಸಿರ್ತಕ್ಕಂಥ ಈ ಕುರುಬ ಸಮಾಜದ ಅಧ್ಯಕ್ಷರಾದ ಸುಬ್ರಹ್ಮಣ್ಯ ಹಾಗೂ ಅವರ ತಂಡದವರೇ ಹಾಗೂ ಈ ಸಮಾಜದ ಎಲ್ಲ ಕುಲ ಬಾಂಧವರೇ, ಇವತ್ತಿನ ದಿನ ಈ ಕಟ್ಟಡ ಒಂದು ಈ ಉದ್ಘಾಟನೆ ಬಗ್ಗೆ ನಾನು ಈ ಕಟ್ಟಡ ಏನ್ ನಿರ್ಮಾಣ ಮಾಡಿದ್ದಾರೆ ಇದರ ಸಭೆಗೆ ಕೆಲವೊಂದು ಮಾತುಗಳು ನಾನು ಮಾತಾಡಲು ಇಷ್ಟಪಡ್ತಾ ಇದ್ದೀನಿ. ಈ ಒಂದು ಕಟ್ಟಡ ಪ್ರಾರಂಭ ಮಾಡೋದಕ್ಕೆ ತಾಲೂಕಿನ ಮಾಜಿ ಶಾಸಕರಾದಂತ ಸನ್ಮಾನ್ಯ ಆಲಗೂರು ಶ್ರೀನಿವಾಸ್ ಅವರ ಮುಖ್ಯ ಕಾರಣ ಅಂತ ಹೇಳೋದಕ್ಕೆ ನಾನು ಇವತ್ತಿನ ಇಷ್ಟಪಡ್ತಾ ಇದ್ದೀನಿ. ಅವರು ಮಂತ್ರಿಗಳಾಗಿರ್ತಕ್ಕಂಥ ಸಮಯದಲ್ಲಿ ಎಲ್ಲ ಸಮುದಾಯಗಳನ್ನ, ಎಲ್ಲ ಹಿಂದುಳಿದ ಸಮುದಾಯಗಳನ್ನ ಗುರುತಿಸಿ ಪ್ರತಿಯೊಂದು ಸಮುದಾಯಕ್ಕೂ ಒಂದು ಸಮುದಾಯಗಳನ್ನ ನಿರ್ಮಾಣ ಮಾಡ್ಕೋಬೇಕು ಅಂತ ಒಂದು ಉದ್ದೇಶದಿಂದ ಎಲ್ಲರಿಗೂ ಸಹ ಲಕ್ಷಾಂತರ ರೂಪಾಯಿ ಹಣವನ್ನು ಸರ್ಕಾರದಿಂದ ಕೊಡಿಸಿರ್ತಕ್ಕಂಥ ವ್ಯಕ್ತಿ ಅಂದ್ರೆ ಅದು ಆಲಗೂರು ಶ್ರೀನಿವಾಸ್ ಅವರು ಅಂತ ಹೇಳೋದಕ್ಕೆ ನಾನು ಇವತ್ತಿಂದ ಇಷ್ಟಪಡ್ತಾ ಇದ್ದೀನಿ. ಹಣ ಕೊಟ್ಟರು. ಆ ಸಮಯದಲ್ಲಿ ಕಟ್ಟಡ ನಿರ್ಮಾಣ ಮಾಡೋದಕ್ಕೆ ಸ್ಥಳದ ತೊಂದರೆ ಇತ್ತು. ಆ ಸಮಯದಲ್ಲಿ ಮುಖ್ಯವಾಗಿ ಈ ಸ್ಥಳ ನಾನು ಕೊಡಂತ ವ್ಯಕ್ತಿಗಳು ನಮ್ಮ ಕುರ್ಪಾರದ ಚಂದ್ರಪ್ಪನವರು ಆಗಿದೆ.
ನಮ್ಮ ಕೋಳಿ ಶ್ರೀನಿವಾಸರವರು ಇವತ್ತಿನ ದಿನ ನಮ್ಮಲ್ಲಿ ಇರಲೇ ಇರಲೇ ದಿವಂಗತರಾಗಿರ್ಬೋದು, ಆದರೆ ಈ ಮಟ್ಟ ಬರ್ತಾ ಇದ್ದೀನಿ. ಅದೇ ರೀತಿಯಾಗಿ ಇದಕ್ಕೆ ಜಾಗದ ಸ್ವಲ್ಪ ಅಭಾವ ಇದ್ದಾಗ, ಸ್ವಲ್ಪ ತೊಂದರೆ ಇದ್ದಾಗ ಹಿರಿಯರಾಗಿರ್ತಕ್ಕಂಥ ಎಸ್ ಆರ್ ವೆಂಕಟೇಶಪ್ಪರವರಾಗಿರ್ಬೋದು, ಅದೇ ರೀತಿಯಾಗಿ ತಾಯಲೂರಪ್ಪನವರಾಗ್ಬೋದು, ಕನ್ನಾಗನಪ್ಪನವರು, ಈ ರೀತಿ ಎಲ್ಲ ಒಂದು ಅಫಿಷಿಯಲ್ಸ್ ಅಂತ ಸೇರಿ ಅವರು ಸಹಾಯಕರಾಗಿದ್ದಾರೆ ಅಂತ ಹೇಳೋದಕ್ಕೆ ನಾನು ಇವತ್ತಿನ ದಿನ ಇಷ್ಟಪಡ್ತಾ ಇದ್ದೀನಿ. ಗೌರವಾನ್ವಿತರೇ, ಇವತ್ತಿನ ದಿನ ಈ ಅದ್ದೂರಿ ಕಾರ್ಯಕ್ರಮಕ್ಕೆ ನಮ್ಮ ನಿಮ್ಮಿಂದ ಅನುಕೂಲ ಪಡೆದಂತವರು, ಹಿಂದುಳಿದ ವರ್ಗದವರಿಂದ ಅನುಕೂಲ ಪಡೆದಂತ ನಾಯಕರುಗಳು, ಅಧಿಕಾರದಲ್ಲಿ ಇರ್ತಕ್ಕಂಥ ಅಧಿಕಾರ ಮತ್ತು ಅಧಿಕಾರದಲ್ಲಿ ಇರ್ತಕ್ಕಂಥ ಶಾಸಕರಾಗ್ಬೋದು, ಮಾಜಿ ಶಾಸಕರಾಗ್ಬೋದು, ನಾವು ಶಾಸಕರಾಗಬೇಕು ಅಂದ್ಕೊಂಡಿರ್ತಕ್ಕಂಥ ನಾಯಕರಾಗಿರ್ಬೋದು, ಇವತ್ತಿನ ಅವ್ರ ಕಾರ್ಯಕ್ರಮ ಬರಬೇಕಾಗಿತ್ತು. ಅವರು ನಿನ್ನೆ ಒಂದು ಸನ್ಮಾನ್ಯ ಜಿಲ್ಲಾ ಮಂತ್ರಿಗಳಾದಂಥ ಬೈರತಿ ಸುರೇಶ್ ಅವರು ಈ ಕಾರ್ಯಕ್ರಮಕ್ಕೆ ನಾನು ಕಾರ್ಯಕ್ರಮ ದಿವಸ ಬರಕ್ ಆಗ್ತಾ ಇಲ್ಲ, ನಾನು ಮುಂಚಿನ ದಿವಸ ಬಂದು ಹೋಗ್ತೀನಿ, ನನ್ನ ಕ್ಷಮಿಸಿ ಅಂತೇಳಿ ಸಮುದಾಯದವರ ಹತ್ರ ಅನುಮತಿ ಪಡೆದು ಅವರು ಮುಂದಿನ ದಿನ ಬಂದು ಹೋಗಿದ್ದಕ್ಕೆ ಅದರ ನೆಪ ಒಡ್ಡಿ ಇವತ್ತಿನ ದಿನ ನಾಯಕರು ಇಲ್ಲಿ ಕಾಣಿಸ್ತಾ ಇಲ್ಲ. ಮುಖ್ಯವಾಗಿ ಹೇಳ್ಬೇಕು ಅಂತ ಹೇಳಿದ್ರೆ, ಈ ಕಟ್ಟಡ ಒಂದು ನಿಂತೋಗುವಂತ ಪರಿಸ್ಥಿತಿಯಲ್ಲಿ ಇತ್ತು. ಆ ಸಮಯದಲ್ಲಿ ಸನ್ಮಾನ್ಯ ಎಂ ಟಿ ಬಿ ನಾಗರಾಜ್ರವರು, ನಾನಿದ್ದೀನಿ, ಈ ಕಟ್ಟಡ ಪ್ರಾರಂಭ ಮಾಡಿ, ಅದೆಷ್ಟೇ ಖರ್ಚಾದ್ರೂ ನಾನು ಖರ್ಚು ಮಾಡಕ್ಕೆ ಸಿದ್ಧ ಇದ್ದೀನಿ, ಈ ಕಟ್ಟಡ ನಿಲ್ಲಿಸಬೇಡಿ, ಇದನ್ನ ಸ್ಟಾರ್ಟ್ ಮಾಡಿ ನಾನು ಇದನ್ನ ತೋಟ ಕಟ್ಟಬೇಕು ಅನ್ನೋಂಥ ಪಣ ತೊಟ್ಟಂತ ವ್ಯಕ್ತಿ ಸನ್ಮಾನ್ಯ ಎಂ ಟಿ ಬಿ ನಾಗರಾಜ್ ಅವರು. ಅದೇ ರೀತಿಯಾಗಿ ನಾನು ಏನು ಇವತ್ತಿನ ದಿನ ಹಿಂದುಳಿದ ನಾಯಕರನ್ನ, ಹಿಂದುಳಿದ ಜನಾಂಗದವ್ರನ್ನ ಯಾರು ಕಡೆಗಣಿಸ್ತಾ ಇದ್ದಾರೆ, ಈ ವೇದಿಕೆ ಮುಖಾಂತರ ಅವ್ರನ್ನ ನಾನು ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ನಮ್ಮ ಸಹೋದರರು ಒಂದು ಟಿ ಶರ್ಟ್ಗಳು ಹಾಕೊಂಡಿದ್ದಾರೆ, ಕದ್ರಿಪುರದ ಗ್ರಾಮಸ್ಥರು. ಅದ್ರ ಮೇಲೆ ಒಂದು ಮಧ್ಯೆ ಬರ್ ಬರ್ದಿದ್ದಾರೆ, ಕೋಲ್ ಕೊಟ್ರೆ ಕುರಿ ಕಾಯ್ತೀವಿ, ಕತ್ತಿ ಕೊಟ್ರೆ ದೇಶ ಕಾಯ್ತೀವಿ ಅಂತ. ನಾನು ಹೇಳ್ತಾ ಇದ್ದೀನಿ, ಹಿಂದುಳಿದ ವರ್ಗದವ್ರನ್ನ ಯಾರಾದರೂ ನೆಗ್ಲೆಕ್ಟ್ ಮಾಡಿದ್ರೆ, ಕಡೆಗಣಿಸಿದ್ರೆ ಮುಂದಿನ ಚುನಾವಣೆಗಳಲ್ಲಿ ಅವ್ರ ಬುದ್ಧಿ ಕೂಡ ಕಲಿಸ್ತೀವಿ ಅಂತ ಹೇಳೋದಕ್ಕೆ ಈ ವೇದಿಕೆ ಮುಂದೆ ನಾನು ಇಷ್ಟಪಡ್ತಾ ಇದ್ದೀನಿ. ಈ ಕಾರ್ಯಕ್ರಮ ಬರಬೇಕಾಗಿತ್ತು, ಅವ್ರ ಜವಾಬ್ದಾರಿ ಇತ್ತು, ನಮ್ಮಿಂದ ಗೆದ್ದಿರ್ತಕ್ಕಂಥವ್ರು ಇವತ್ತಿನ ಅವ್ರ ವೇದಿಕೆಯಲ್ಲಿ ಕಾಣಿಸ್ಬೇಕಾಗಿತ್ತು. ಈ ವೇದಿಕೆಗೆ ಬರ್ಲಿಲ್ಲ ಅಂದ್ರೆ ಪಶ್ಚಾತ್ತಾಪ ಪಡೋ ದಿನ ಇಲ್ಲ. ಕುರುಬರು ಮನಸ್ಸು ಮಾಡಿದ್ರೆ, ಒಂದು ಸರಿ ಅವ್ರ ಮನಸ್ಸು ಮಾಡಿದ್ರೆ ಕುರಿ ದಾಟು ಅಂತ ಹೇಳ್ತಾರಲ್ಲ, ಯಾವ ರೀತಿ ಇರ್ತದೆ ಅಂತ ಹೇಳಿ ಮುಂದಿನ ಚುನಾವಣೆಯಲ್ಲಿ ತೋರಿಸ್ತಾರೆ. ನೀವು ಮುಂದಿನ ದಿನ ಈ ಕಾರ್ಯಕ್ರಮ ಬರ್ಲಿಲ್ಲ ಅಂತ ಹೇಳ್ಬಿಟ್ಟು ಇದಕ್ಕೆ ಏನು ನೀವು ಉತ್ತರ ಹೇಳ್ತೀರ ಹೇಳ್ಬೇಕು, ಇಲ್ಲ ಅಂತ ಹೇಳಿದ್ರೆ ಅದರ ಪಶ್ಚಾತ್ತಾಪ ಪಡೋ ದಿನಗಳು ದೂರ ಇಲ್ಲ, ದೂರ ಇಲ್ಲ. ಅದರ ಪಶ್ಚಾತ್ತಾಪ ಪಡಬೇಕೇ ಅಂತ ಹೇಳ್ಬಿಟ್ಟು ನಾನು ಇವತ್ತಿನ ವೇದಿಕೆಯಲ್ಲಿ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಸನ್ಮಾನ ಎಲ್ಲ ನನ್ನ ಹಾಲು ಮತಸ್ಥರು ಕುರು ಮತಬಾಂಧವರಲ್ಲಿ ನಾನು ಕೇಳ್ಕೊಳ್ಳೋದಿಷ್ಟೇ, ಈ ಒಂದು ಕಟ್ಟಡ ನಿರ್ಮಾಣ ಮಾಡೋದಕ್ಕೆ ಕುರುಬ ಸಮಾಜದವರು ಹತ್ತು ರೂಪಾಯಿ ಕೊಟ್ಟಿರೋರು ಇದ್ದಾರೆ, ಹತ್ತು ಸಾವಿರ ಕೊಟ್ಟವರಿದ್ದಾರೆ, ಲಕ್ಷಗಳು ಕೊಟ್ಟವರಿದ್ದಾರೆ. ಆದ್ರೆ ಇಲ್ಲಿ ನಮ್ಮ ಅಧ್ಯಕ್ಷರು ಹೇಳ್ತಾ ಇದ್ರು, ನನಗೆ ಹತ್ತು ರೂಪಾಯಿ ಕೊಟ್ಟಿರೋದ್ರಿಂದ ಹತ್ತು ಲಕ್ಷ ಕೊಟ್ಟಿರೋನು ಒಬ್ಬರು ಒಂದೇ ಸಮಾನ. ಈ ಚೌಲ್ಟ್ರಿಯಲ್ಲಿ ಎಲ್ರಿಗೂ ಎಲ್ರಿಗೂ ಅಧಿಕಾರ ಇದೆ. ಈ ಚೌಲ್ಟ್ರಿ ನಮ್ಮ ಸಮುದಾಯಕ್ಕಾಗಿ ನಾವು ಒಂದು ಸಣ್ಣ ಅಮೌಂಟ್ ಅಲ್ಲಿ ನಾವು ಚೌಲ್ಟ್ರಿ ನಮ್ಮ ಸಮುದಾಯದ ಕೊಡಬೇಕು ಅಂದ್ಕೊಂಡಿದ್ದೀವಿ. ಇತರೆ ಸಮುದಾಯರು ಬಂದಾಗ ಅದ್ರ ಬೆಲೆ ಬೇರೆ ಇರ್ತದೆ. ನಮ್ಮ ಸಮುದಾಯದ ಸರ್ವಿಸ್ ಮಾಡೋದಕ್ಕೆ ಅದರಿಂದ ಬರ್ತಕ್ಕಂಥ ಹಣ.